Thiruchitrambalam. Om Shiva thiruchitrambalam.
thiruchitrambalam ಗುರುದೇವ,
thiruchitrambalam.
ನಿಮ್ಮ ಬಳಿ ನನ್ನ ಪ್ರಶ್ನೆ ಏನಂದರೆ, ಸಂಸಾರದಲ್ಲಿ ಇರುವವರಿಗೆ ಆಧ್ಯಾತ್ಮದ ಬಗ್ಗೆ ಹೆಚ್ಚು ಒಲವು ಮೂಡಿದಾಗ ಅವರು ಸಂಸಾರವನ್ನು ತ್ಯಜಿಸಿ ಆಧ್ಯಾತ್ಮದ ಕಡೆಗೇ ಹೋಗುವುದಾ, ಅಥವಾ ಸಂಸಾರದಲ್ಲೇ ಇದ್ದುಕೊಂಡು ಆಧ್ಯಾತ್ಮವನ್ನು ಸಂಸಾರವನ್ನು ಎರಡನ್ನೂ ಸರಿದೂಗಿಸಿಕೊಂಡು ಹೋಗುವುದಾ ಎಂಬುದನ್ನು ತಿಳಿಸಿಕೊಡಿ.
thiruchitrambalam.
thiruchitrambalam.
ಗುರುವೇ ಶರಣಂ.
ಗುರುವೇಶ.
ಖುಷಿಯಾಯಿತು ಪ್ರಶ್ನೆ. ಇದೆಲ್ಲರಿಗೂ ಬೇಕಾದ ಪ್ರಶ್ನೆ ಅಲ್ವಾ? ಸತ್ಯ ಅಲ್ವಾ? ಇದೆಲ್ಲರಿಗೂ ಬೇಕಾದ ಪ್ರಶ್ನೆ ಅಂತೇಳಿ ಎಲ್ಲರೂ ಸಂಸಾರವನ್ನು ಬಿಟ್ಟು ಆಧ್ಯಾತ್ಮಿಕದ ಕಡೆ ಓಡ್ತಾರೆ ಅಲ್ವಾ? ಹೆಂಡತಿಯ ಮೇಲೆ ಗಮನ ಇಲ್ಲ, ಮಕ್ಕಳ ಮೇಲೆ ಗಮನ ಇಲ್ಲ, ಅಲ್ಲ ಹೆಣ್ಣು ಮಕ್ಕಳಾದರೆ ಗಂಡನ ಮೇಲೆ ಗಮನ ಇಲ್ಲ, ಮಕ್ಕಳ ಮೇಲೆ ಗಮನ ಇಲ್ಲ, ಓಡ್ತಾರೆ ಆಧ್ಯಾತ್ಮಿಕ ಆಧ್ಯಾತ್ಮಿಕ ಅಂತೇಳಿ. ಇದು ತಪ್ಪಾದ ವಿಚಾರ, ಅರ್ಥ ಆಯ್ತಲ್ವ? ಸಂಸಾರ ಬಹಳ ಮುಖ್ಯ. ಸಂಸಾರದಲ್ಲೇ ಆಧ್ಯಾತ್ಮಿಕ ಇರುವುದು. ಶ್ರೀಕೃಷ್ಣ ಪರಮಾತ್ಮ ರಾಧೆಗೆ, ಅರ್ಥ ಆಯ್ತಲ್ವ, ಆಧ್ಯಾತ್ಮಿಕವನ್ನು ಯಾವ ರೀತಿ ಬೋಧಿಸಿದ ಅಂತ ಹೇಳಿದರೆ, ಬೋಧನೆ ಮಾಡಿದ ಅಂತ ಹೇಳಿದರೆ, ರಾಧೆಯನ್ನು ಪ್ರೀತಿ ಮಾಡ್ತಾ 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 ಆಧ್ಯಾತ್ಮಿಕದ ವಿಚಾರವನ್ನು ಹೇಳಿದ ಶ್ರೀಕೃಷ್ಣ ಪರಮಾತ್ಮ. ಪ್ರೀತಿ ಬಹಳ ಮುಖ್ಯ. ಮನೆಯಲ್ಲಿ ಹೆಂಡತಿ ಮೇಲೆ ಪ್ರೀತಿ ಇಲ್ಲದೆ, ಮಕ್ಕಳ ಮೇಲೆ ಪ್ರೀತಿ ಇಲ್ಲದೆ ಆಧ್ಯಾತ್ಮಿಕಕ್ಕೆ ಓಡಿದರೆ ಯಾವ ದೇವರು ವರ ಕೊಡ್ತಾರೆ? ಯಾವ ದೇವರು ದರ್ಶನ ಕೊಡ್ತಾರೆ? ಕೊಡಲಿಕ್ಕೆ ಸಾಧ್ಯವೇ ಇಲ್ಲ. ನಮ್ಮ ನಮ್ಮ ಕರ್ಮವನ್ನು ಮುಗಿಸಲಿಕ್ಕೆ ಬೇಕಾಗಿ, ನಮ್ಮ ನಮ್ಮ ಋಣವನ್ನು ಮುಗಿಸಲಿಕ್ಕೆ ಬೇಕಾಗಿ ಸಂಸಾರ ಎಂಬ ವಿಚಾರವನ್ನು ಭಗವಂತ ಮಾಡಿದ್ದು. ಸಂಸಾರ ಎಂಬ ವಿಚಾರ ಬಹಳ ಮುಖ್ಯ. ಪ್ರತಿಯೊಬ್ಬನಿಗೂ ಸಂಸಾರ ಉಂಟು. ಆಧ್ಯಾತ್ಮಿಕದಲ್ಲಿ ಹೋಗುವವನಿಗೂ ಸಂಸಾರ ಉಂಟು, ಅರ್ಥ ಆಯ್ತಾ? ಜ್ಞಾನ ಮಾರ್ಗದಲ್ಲಿ ಹೋಗುವವನಿಗೂ ಸಂಸಾರ ಉಂಟು. ಯಾವುದೋ ಒಂದು ರೀತಿಯ ಸಂಸಾರ, ಒಂದು ಭಕ್ತರ ಸಂಸಾರ ಅಲ್ವಾ, ಇನ್ನೊಂದು ಭಗವಂತನ ಸಂಸಾರ, ಇನ್ನು ಕೆಲವೆಲ್ಲ ಜೀವರಾಶಿಗಳ ಸಂಸಾರ. ಯಾವುದೋ ಒಂದು ರೀತಿಯ ಸಂಸಾರ ಇರಲೇಬೇಕು. ಸಂಸಾರ ಇಲ್ಲದೆ ಜೀವನ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಜನ್ಮ ಅಂತೇಳಿದರೆ ಸಂಸಾರವೇ. ಯಾವುದೋ ಒಂದು ರೀತಿಯಲ್ಲಿ ಒಬ್ಬರಿಗೆ ಕಟ್ಟುಪಟ್ಟು ನಡೆದೇ ಆಗಬೇಕು ಜನ್ಮ ಅಂತೇಳಿ ಬಂದ ಮೇಲೆ ಅಲ್ವಾ? ಒಂದಕ್ಕೊಂದು ಒಂದಕ್ಕೊಂದು ಸಂಬಂಧ ಇರುವ ವಿಚಾರ ಅಲ್ವಾ? ಸತ್ಯ ಅಲ್ವಾ? ಸೂರ್ಯ, ಚಂದ್ರ, ಭೂಮಿ, ಭೂಮಿಯಲ್ಲಿರುವ ಎಲ್ಲ ಜೀವರಾಶಿಗಳು ಒಂದಕ್ಕೊಂದು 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 ಸಂಬಂಧ ಇರುವ ಕಾರಣ ನಾವೆಲ್ಲರೂ ಸಂತೋಷವಾಗಿ ಜೀವನ ಮಾಡ್ತೇವೆ. ಆಗ ಸೂರ್ಯ, ಚಂದ್ರ, ಭೂಮಿ ಎಂಬುದೇ ಒಂದು ಸಂಸಾರ. ಇದನ್ನು ಸ್ವಲ್ಪ ಅರ್ಥ ಮಾಡಿಕೊಳ್ಬೇಕು. ಆದ ಕಾರಣ ಸಂಸಾರದಲ್ಲಿ ಅಲ್ವಾ ಆಧ್ಯಾತ್ಮಿಕ ವಿಚಾರ ಇರುವುದು, ಜ್ಞಾನ ವಿಚಾರ ಇರುವುದು, ಹೊರಗೆಯ?
ಸಂಸಾರವನ್ನು ಬಿಟ್ಟು ಆಧ್ಯಾತ್ಮದ ಕಡೆಗೆ, ಸಂಸಾರವನ್ನು ಬಿಟ್ಟು ಜ್ಞಾನ ಮಾರ್ಗದ ಕಡೆಗೆ ಯಾರೂ ಹೋಗಬಾರ್ದು. ಅದು ಬಹಳ ದೊಡ್ಡ ಪಾಪ. ಅದು ಮೊದಲು ಮನೆಗೆ ಗೌರವ ಕೊಡಲಿಕ್ಕೆ ಕಲಿಬೇಕು, ಮನೆಯಲ್ಲಿದ್ದ ತಾಯಿ ತಂದೆಗೆ ಗೌರವ ಕೊಡಲಿಕ್ಕೆ ಕಲಿಬೇಕು. ಅದಾದ ಮೇಲೆ ಮದುವೆ ಆಗಿದ್ದರೆ ಹೆಂಡತಿಗೆ ಗೌರವ ಕೊಡಲಿಕ್ಕೆ ಕಲಿಬೇಕು. ಅದಾದ ನಂತರ ಮಕ್ಕಳಾಗಿದ್ದರೆ ಮಕ್ಕಳಲ್ಲಿ ದೇವರನ್ನು ನೋಡಲಿಕ್ಕೆ ಕಲಿಬೇಕು. ಆ ಮಕ್ಕಳೇ ನಮ್ಮ ಭವಿಷ್ಯ ಅಲ್ವಾ? ಆ ಮಕ್ಕಳನ್ನು ಚೆನ್ನಾಗಿ ಸಾಕಿ ಸಲಹಿ ಈ ಪ್ರಪಂಚಕ್ಕೆ ಯಾವುದೋ ಒಂದು ರೀತಿಯಲ್ಲಿ ದಾನ ಮಾಡಬೇಕು. ಎಲ್ಲವೂ ದಾನವೇ, ಅರ್ಥ ಆಯ್ತಲ್ವ? ಒಂದಲ್ಲೊಂದು ದಿನ ದೇಹ ದಾನ ಆಗುದೇ. ಜೀವಂತವಾಗಿರುವ ಯಾರಿಗಾರು ದಾನ ಆದರೆ ಒಳ್ಳೆಯದು. ಸತ್ತು ಹೋದ ನಂತರ ದಾನ ಮಾಡಿ ಏನು ಪ್ರಯೋಜನ ಇಲ್ಲ. ಜೀವಂತವಾಗಿರುವಾಗ ಯಾರಿಗಾದರೂ ಒಬ್ಬರಿಗೆ ಅಲ್ವಾ, ಒಂದ ಪ್ರಪಂಚಕ್ಕೆ, ಇಲ್ಲರ ದೇಶಕ್ಕೆ, ಇಲ್ಲರೆ ಮನೆಗೆ ಅಲ್ವಾ ದಾನ ಆಗಬೇಕು ಅಲ್ವಾ? ಒಂದು ಹೆಣ್ಣಿನ ಜೀವನದಲ್ಲಿ ದಾನ ಅಂತ ಬರ್ತದೆ. ಯಾವುದದು? ಕನ್ಯಾದಾನ ಅಲ್ವಾ? ಆ ಹೆಣ್ಣನ್ನು ಅಷ್ಟು ದಿನ ಸಾಕಿ ಸಲಹಿ ಇನ್ನೊಬ್ಬರಿಗೆ ದಾನ ಮಾಡಿ ಕೊಡ್ತಾರೆ ಅಂತ ಹೇಳಿದರೆ ಅದರಲ್ಲಿ ನಾವು ಅರ್ಥ ಮಾಡಿಕೊಳ್ಬೇಕು. ಹೆಣ್ಣು ಎಂಬುದೇ ದಾನವಾಗಿರುವಾಗ ಪ್ರತಿಯೊಂದು ವಿಚಾರವೂ ದಾನ ಅಲ್ವಾ? ಹೆಣ್ಣಿನ ದಾನ ಎಲ್ಲ ಪ್ರಾರಂಭ. ಆ ಹೆಣ್ಣು ಎಂಬುದನ್ನೇ ದಾನ ಮಾಡ್ತಾರೆ, ಕನ್ಯಾದಾನ ಅಂತೇಳಿ ಅಲ್ವಾ?
ಹೌದು ಗುರು, ಹೌದು.
ಸತ್ಯ ಅಲ್ವಾ? ಆಗ ತಾಯಿಯೇ ದಾನ ಆಗ್ತಾ ಇದ್ದಾರೆ. ಯಾರಿಗೆ ಬೇಕಾಗಿ? ಪ್ರಪಂಚದ ಒಳಿತಿಗೆ ಬೇಕಾಗಿ, ಲೋಕದ ಕಲ್ಯಾಣಕ್ಕೆ ಬೇಕಾಗಿ. ಮದುವೆ ಅಂದರೆ ಏನು, ಸಂಸಾರ ಅಂದರೆ ಏನು, ಇದನ್ನು ಅರ್ಥ ಮಾಡಿಕೊಳ್ಬೇಕು. ಅನೇಕ ಮಹಾಮಹಾಜ್ಞಾನಿಗಳು ಬರಬೇಕಾದರೆ ಸಂಸಾರ ಬಹಳ ಮುಖ್ಯವಾಗಿತ್ತು ಅಲ್ವಾ? ಸಂಸಾರ ಬಹಳ ಮುಖ್ಯ. ಒಂದು ಅಪ್ಪ ಅಮ್ಮ ಇಲ್ಲದೆ ಜ್ಞಾನಿ ಬರುವುದು ಹೇಗೆ? ಒಂದು ಅಪ್ಪ ಅಮ್ಮ ಇಲ್ಲದ್ರೆ ಜ್ಞಾನ ಮಾರ್ಗ ಎಲ್ಲಿ ಉಂಟು? ಅಪ್ಪ ಅಮ್ಮ ಇಲ್ಲದಿದ್ದರೆ ಆಧ್ಯಾತ್ಮಿಕತೆ ಎಲ್ಲಿ ಉಂಟು ಅಲ್ವಾ? ಆಗ ಸಂಸಾರ ಅಲ್ವಾ? ಆ ಸಂಸಾರದಿಂದ ಬಂದು ನಾವು ಸಂಸಾರವನ್ನು ದೂರ ಮಾಡಿ ಆಧ್ಯಾತ್ಮಿಕದ ಕಡೆಗೆ ನಾವು ಹೋಗ್ತೇವೆ ಅಂತ ಹೇಳಿದರೆ ಇದು ನಮ್ಮ ಒಂದು ಮೂರ್ಖತನ ಅಂತ ಹೇಳೋದು, ಬೇರೇನಲ್ಲ. ಆಧ್ಯಾತ್ಮಿಕ ಎಂಬ ವಿಚಾರ ತನ್ನಿಂದ ತಾನಾಗಿ ಒಲಿಯುವಂಥ ವಿಚಾರ. ಅದು ನೀವು ಹುಡುಕಿಕೊಂಡು ಹೋದಷ್ಟು ನಿಮ್ಮನ್ನು ಬಿಟ್ಟು ದೂರ ದೂರ ಹೋಗ್ತದೆ ಅದು. ಅರ್ಥ ಆಯ್ತಲ್ವ? ನೀವೆಷ್ಟು ಹುಡುಕಿಕೊಂಡು ಹೋಗ್ತೀರೋ ಅಷ್ಟು ನಿಮ್ಮನ್ನು ಬಿಟ್ಟು ದೂರ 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 ಹೋಗ್ತದೆ. ಯಾವುದು? ಆಧ್ಯಾತ್ಮಿಕ. ಎಲ್ಲಿ ನೀವು ನಿಲ್ತೀರಿ, ಭಗವಂತ ನಿಮಗೇನು ಕೊಟ್ಟಿದ್ದಾನೆ ಅಲ್ಲೇ ನೀವು ಭಗವಂತನನ್ನು ಪ್ರಾರ್ಥನೆ ಮಾಡಿ, ನಿಮ್ಮ ಗುರುಗಳನ್ನು ಪ್ರಾರ್ಥನೆ ಮಾಡಿ, ಖಂಡಿತವಾಗಿಯೂ ನಿಮ್ಮ ಹತ್ತಿರ ಬರ್ತಾರೆ. ಹುಡುಕಿಕೊಂಡು ಹೋಗಬೇಡಿ, ನಿಮ್ಮ ಒಳಗೆ ಹುಡುಕಿ. ನಿಮ್ಮ ಒಳಗೆ ಹುಡುಕುವುದಕ್ಕೆ ಹೇಳುವುದು ಪ್ರಾರ್ಥನೆ, ಭಗವಂತನಲ್ಲಿ ಮಾಡುವ ಪ್ರಾರ್ಥನೆ, ಅದು ಒಳಗಿಂದ ಮಾಡುವ ಪ್ರಾರ್ಥನೆ. ಪ್ರತಿಯೊಂದು ವಿಚಾರವೂ ಭಗವಂತನಿಗೆ ನಾವು ಸಲ್ಲಿಸುವುದು. ಅರ್ಥ ಆಯ್ತಲ್ವ? ನಮ್ಮ ಒಳಗಿನಿಂದ ಆಗಬೇಕು, ಹೊರಗಿನಿಂದ ಅಲ್ಲ. ಒಳಗಿನಿಂದ ನಾವು ಭಗವಂತನ ಪ್ರಾರ್ಥನೆ ಮಾಡುವಾಗ, ಒಳಗಿನಿಂದ ನಾವು ಭಗವಂತನನ್ನು ನೋಡುವಾಗ ಪ್ರತಿಯೊಂದು ಜೀವರಾಶಿಯಲ್ಲಿ ಕೂಡ ಭಗವಂತ ಕಾಣ್ತಾನೆ. ಅದೆಷ್ಟೋ ಮಹಾಮಹಾಜ್ಞಾನಿಗಳಿಗೆ ಸಂಸಾರದಲ್ಲಿ ಅವರವರ ಧರ್ಮ ಪತ್ನಿಯಿಂದಲೇ ಜ್ಞಾನ ಆಗಿದೆ ಅಲ್ವಾ?
ಅದೆಷ್ಟೋ ಹೇಳ್ಬೋದು ಮಹಾಮಹಾಜ್ಞಾನಿಗಳ ಹೆಸರು. ಕೈವಾರ ನಾರಾಯಣಪ್ಪ, ತುಳಸಿದಾಸರು, ಇನ್ನು ಅನೇಕ ಮಹಾಮಹಾಜ್ಞಾನಿಗಳಿದ್ದಾರೆ. ಅರ್ಥ ಆಯ್ತಾ? ಇವರಿಗೆಲ್ಲ ಜ್ಞಾನ ಆದ್ದು ಅವರ ಧರ್ಮಪತ್ನಿಯ ಮೂಲಕ. ಅವರ ಧರ್ಮಪತ್ನಿ, ಅವರ ಹೆಂಡತಿ, ಅವರ ಹೆಂಡತಿಯ ಬೋಧನೆಯಿಂದಾಗಿ ಅವರು ಪರಿವರ್ತನೆ ಆದರು. ಬಹಳ ಮುಖ್ಯ ಸಂಸಾರ. ಸಂಸಾರವನ್ನು ಬಿಟ್ಟು ಆಧ್ಯಾತ್ಮಿಕಕ್ಕೆ ಹೋಗುವುದು ದೊಡ್ಡ ತಪ್ಪು. ಸಂಸಾರ ಬಹಳ ಮುಖ್ಯ. ಸಂಸಾರದಲ್ಲೇ ಆಧ್ಯಾತ್ಮಿಕ ಅಡಗಿದೆ. ಸಂಸಾರದ ಒಳಗೆ ಎಲ್ಲ ವಿಚಾರವೂ ಅಡಗಿದೆ. ಸಂಸಾರದ ಒಳಗೆ ಬ್ರಹ್ಮಾಂಡದ ರಹಸ್ಯವೇ ಅಡಗಿದೆ. ಸಂಸಾರವನ್ನು ಬಿಟ್ಟು ಆಧ್ಯಾತ್ಮಿಕಕ್ಕೆ ಹೋಗ್ತೇನೆ ಅಂತ ಹೇಳಿದರೆ ಅದು ಎಂತ ಅಂತ ಹೇಳೋದು ಅಲ್ವಾ? ಅದು ಅವರವರೇ ಅನುಭವಿಸಬೇಕಾದಂಥ ವಿಚಾರ ಅಂತ ಹೇಳೋದು ನಿಜವಾದ ಸ್ಥಿತಿ. ಇನ್ನು ಕೆಲವರು ಅದಕ್ಕಾಗಿ ಹುಟ್ಟಿರ್ತಾರೆ, ಯಾವುದೋ ಒಂದು ರೀತಿಯಲ್ಲಿ ಅವರ ಪಯಣ ಇರುತ್ತದೆ. ಅರ್ಥ ಆಯ್ತಲ್ವ? ಹಾಗೆ ಅಂತೇಳಿ ಹೆಂಡತಿಗೂ ಅಲ್ಲ ಮಕ್ಕಳಿಗೂ ಯಾವುದೋ ರೀತಿಯಲ್ಲಿ ನೋವನ್ನು ಕೊಟ್ಟು, ಒಂದು ದುಃಖವನ್ನು ಕೊಟ್ಟು ಜ್ಞಾನ ಮಾರ್ಗದ ಕಡೆಗೆ ಹೋಗ್ತೇನೆ ಅಂತ ಹೇಳಿದರೆ ಆ ಜ್ಞಾನ ಪರಿಪೂರ್ಣ ಆಗುವುದಿಲ್ಲ, ಆ ಜ್ಞಾನ ಸಿದ್ಧಿಯಾಗುವುದಿಲ್ಲ. ಯಾವುದೋ ಒಂದು ರೀತಿಯಲ್ಲಿ ತಡೆ ಮಾಡ್ತಾನೆ ಇರ್ತದೆ. ಕಾರಣ ಏನು ಅಂತ ಹೇಳಿದರೆ, ಒಂದು ಹೆಂಡತಿಯ ನೋವು, ಹೆಂಡತಿಯ ದುಃಖ, ಅದು ಮೊದಲಿಗೆ ಯಾರಿಗೆ ಪರಿಣಾಮ ಬೀಳ್ತದೆ ಅಂತ ಹೇಳಿದರೆ ಗಂಡನಾದವನಿಗೆ. ಅರ್ಥ ಆಯ್ತಲ್ವ? ಹೆಂಡತಿಯ ನೋವು, ಹೆಂಡತಿಯ ದುಃಖ, ಇದರ ಪರಿಣಾಮ ಮೊದಲಿಗೆ ಯಾರಿಗೆ ತಾಗುದು ಅಂತ ಹೇಳಿದರೆ ಆ ಹೆಂಡತಿಯ ಗಂಡನಿಗೆ ಮೊದಲಿಗೆ. ಆದ ಕಾರಣ ಮನೆಯಲ್ಲಿ ಹೆಂಡತಿಯನ್ನು ಎಷ್ಟು ಪ್ರೀತಿಯಿಂದ ನೋಡಿಕೊಳ್ಳಲಿಕ್ಕೆ ಆಗ್ತದೆ ಅಷ್ಟು ಪ್ರೀತಿಯಿಂದ ನೋಡಲಿಕ್ಕೆ ಕಲಿಬೇಕು ಪ್ರತಿಯೊಬ್ಬರು ಅವರವರ ಧರ್ಮ ಪತ್ನಿಯನ್ನು. ಎಲ್ಲ ಸಮಯದಲ್ಲಿ ಪತ್ನಿ ಅಲ್ಲ ಅಲ್ವಾ? ಮಕ್ಕಳು 12 ವರ್ಷದವರೆಗೆ ದೇವರಿಗೆ ಸಮಾನ ಅಂತ ಹೇಳಿದ್ದಾರೆ. ಆ ಸಣ್ಣ ಮಗುವಿನಲ್ಲಿ ದೇವರನ್ನು ನೋಡಬೇಕು. ದೇವರನ್ನು ನೋಡ್ತಾ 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 ದೇವರ ನಾಮಸ್ಮರಣೆಯನ್ನು ಹೇಳ್ತಾ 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 ದೇವರ ಜಪವನ್ನು ಮಕ್ಕಳ ಜೊತೆ ಮಾಡ್ತಾ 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 ಮಕ್ಕಳು ಬೆಳೆಯುವಾಗ 12 ವರ್ಷ ಆಗುವಾಗ ಮಕ್ಕಳಿಗೆ ತನ್ನಿಂದ ತಾನಾಗಿಯೇ ಭಗವಂತನ ವಿಚಾರ, ತನ್ನಿಂದ ತಾನಾಗಿಯೇ ಸತ್ಯದ ವಿಚಾರ, ತನ್ನಿಂದ ತಾನಾಗಿಯೇ ಜ್ಞಾನದ ವಿಚಾರ, ತನ್ನಿಂದ ತಾನಾಗಿ ಒಳ್ಳೊಳ್ಳೆ ವಿಚಾರಗಳು ಮಗುವಿಗೆ ಸ್ಥಿರವಾಗಿ ನಿಲ್ತದೆ. 12 ವರ್ಷದ ಮೇಲೆ ಮಗು ಪ್ರಪಂಚದ ವಿಷಯ ಸುಖವನ್ನು ಹುಡುಕಿಕೊಂಡು ಹೋಗ್ತದೆ. ಪ್ರಪಂಚದ ವಿಷಯ ಸುಖವನ್ನು ಯಾವಾಗ ಮಗು ಹುಡುಕಿಕೊಂಡು ಹೋಗ್ತದೋ ಅದಾದ ಮೇಲೆ ನಮ್ಮಿಂದ ಕಂಟ್ರೋಲ್ ಮಾಡಲಿಕ್ಕೆ ಆಗುವುದಿಲ್ಲ, ಖಂಡಿತ ಆಗುವುದಿಲ್ಲ.
ಆಗ 12 ವಯಸ್ಸಿನವರೆಗಿನ ಬುದ್ಧಿ, ನಾವು ಹೇಳಿಕೊಡುವ ಬುದ್ಧಿ, ತಾಯಿ ತಂದೆ ಹೇಳಿಕೊಡುವ ಬುದ್ಧಿ ಯಾವ ರೀತಿ ಇರ್ತದೆ, ಆ 12 ವರ್ಷವೇ ಸಾಕು. ಮನೆಯಲ್ಲೇ ಆಧ್ಯಾತ್ಮಿಕವನ್ನು ಕಲಿತು ಈ ಪ್ರಪಂಚಕ್ಕೆ, ಈ ಪ್ರಪಂಚದ ವಿಷಯ ಸುಖಕ್ಕೆ ಕಾಲಿಡುವಾಗ ಆಧ್ಯಾತ್ಮಿಕದ ಚಿಂತನೆಯಲ್ಲೇ ಕಾಲಿಟ್ಟರೆ, ಅರ್ಥ ಆಯ್ತಲ್ವಾ, ಅನೇಕ ವಿಚಾರಗಳನ್ನು ಸಾಧಿಸ್ಬೋದು. ಅನೇಕ ವಿಚಾರಗಳನ್ನು, ಒಂದೆರಡು ವಿಚಾರ ಅಲ್ಲ. ಆಗ ಆಧ್ಯಾತ್ಮಿಕ ಎಂಬುದು ಎಲ್ಲಿ ಉಂಟು? ಮನೆಯಲ್ಲಿ ಉಂಟು ಅಲ್ವಾ? ಮಠದಲ್ಲಿ ಇಲ್ಲ ಆಧ್ಯಾತ್ಮಿಕ ಎಂಬುದು. ಒಂದು ಮನೆ ಒಳಗಿರುವ ವಿಚಾರ, ಎಲ್ಲ ವಿಚಾರವೂ ಮನೆ ಒಳಗಿರುವುದು, ಬೇರೆ ಎಲ್ಲೂ ಇಲ್ಲ. ಆ ಮನೆ ಸರಿಯಾಗಬೇಕು. ಆ ಮನೆ ಸರಿಯಾದರೆ ಎಲ್ಲವೂ ಸರಿಯಾಗ್ತದೆ. ಎಲ್ಲ ವಿಚಾರ ಇರುವುದು ಮನೆಯಲ್ಲಿ, ಆಧ್ಯಾತ್ಮಿಕ ಅಂತೇಳಿ ಬೇರೆ ಇಲ್ಲ. ಅರ್ಥ ಆಯ್ತಲ್ವ? ಎಲ್ಲ ಒಂದರಲ್ಲೇ ಇರುವಂಥ ವಿಚಾರ, ಅದನ್ನು ಬೇರೆ ಬೇರೆ ಭಾಗ ಮಾಡಿ ಹೇಳಿದ್ದಾರೆ ಅಷ್ಟೇ. ಇದು ಸಂಸಾರ, ಇದು ಸನ್ಯಾಸ, ಅರ್ಥ ಆಯ್ತಲ್ವ? ಇದು ಲೌಕಿಕ, ಇದು ಆಧ್ಯಾತ್ಮಿಕ ಅಂತೇಳಿ ಸಾವಿರ ರೀತಿಯಲ್ಲಿ ಬಿಡಿಸಿದ್ದಾರೆ ಅಷ್ಟೇ. ಬಿಡಿಸ್ಲಿಕ್ಕೇನಿಲ್ಲ, ಒಂದರಲ್ಲೇ ಇರುವುದು. ಒಂದೇ ಪ್ರಪಂಚದಲ್ಲಿ ಆಧ್ಯಾತ್ಮಿಕವಿರುವುದು, ಸಂಸಾರವಿರುವುದು. ಆಗಿರುವಾಗ ಅದು ಒಂದರ ಒಳಗೆ ಎಲ್ಲವೂ ಇರುವಂಥ ವಿಚಾರ. ಭಗವಂತ ನಮಗೆ ಯಾವ್ಯಾವ ಸ್ಥಿತಿ ಕೊಟ್ಟಿದ್ದಾನೆ ಆ ಸ್ಥಿತಿಯಲ್ಲಿ ನಾವು ಆಧ್ಯಾತ್ಮಿಕದ ಚಿಂತನೆಯನ್ನು ಮಾಡೋದು ಒಳ್ಳೆಯದು. ಸಂಸಾರದಲ್ಲಿದ್ದವರು ಸಂಸಾರದಲ್ಲಿದ್ದುಕೊಂಡೇ ಆಧ್ಯಾತ್ಮಿಕದ ಚಿಂತನೆಯನ್ನು ಮಾಡೋದು ಒಳ್ಳೆಯದು. ಆಧ್ಯಾತ್ಮಿಕ ಚಿಂತನೆ ಮಾಡುವ ಮುಂಚೆ ತನ್ನ ಮನೆಯ ಬಗ್ಗೆ ಬಹಳಷ್ಟು ಒಲವಿರಬೇಕು. ಹೆಂಡತಿಯ ಬಗ್ಗೆ, ಮಕ್ಕಳ ಬಗ್ಗೆ, ಅಪ್ಪನ ಬಗ್ಗೆ, ಅಮ್ಮನ ಬಗ್ಗೆ, ಬಂಧು ಬಳಗದಲ್ಲಿ ಯಾರೆಲ್ಲ ಇದ್ದಾರೆ ಮನೆಯಲ್ಲಿ ಅವರ ಬಗ್ಗೆ ಬಹಳಷ್ಟು ಒಲವಿರಬೇಕು, ಕ್ಯಾರ್ ಇರಬೇಕು. ತನ್ನ ಕರ್ತವ್ಯ ಮಾಡಲೇಬೇಕು. ಆ ಕರ್ತವ್ಯ ಎಲ್ಲ ಮುಗಿಸಿ ಸ್ವಲ್ಪ ಸಮಯ ಉಂಟಾ, ಆಧ್ಯಾತ್ಮಿಕದ ಚಿಂತನೆ ಮಾಡಿ. ಈಗಿನ ಕಾಲದಲ್ಲಿ ಬದುಕಬೇಕು ಅಂತೇಳಿದರೆ ಕೈಯಲ್ಲಿ ಕಾಸಿಲ್ಲದರೆ ಬದುಕಲಿಕ್ಕೆ ಬಹಳ ಕಷ್ಟ ಅಲ್ವಾ? ಯಾವುದೋ ಒಂದು ರೀತಿಯಲ್ಲಿ ಕಾಸು ಇರಲೇಬೇಕು ಕೈಯಲ್ಲಿ. ಕಾಸು ಇರಬೇಕಾದ್ರೆ ದುಡಿಬೇಕು. ದುಡಿಬೇಕು ಅಂತೇಳಿದರೆ ಯಾವ ರೀತಿ ಇರಬೇಕು? ತುಂಬ ಪ್ರಾಮಾಣಿಕತೆಯಿಂದಿರಬೇಕು ಅಲ್ವಾ? ಟೈಮಿಂಗ್ಸ್ ಬೇಕು. ಬೆಳಿಗ್ಗೆ ಬೇಗ ಹೋಗಬೇಕು ಕೆಲಸಕ್ಕೆ, ಡ್ಯೂಟಿಗೆ. ಇನ್ನು ನೈಟ್ ಡ್ಯೂಟಿ ಇದ್ದರೆ ನೈಟ್ ಡ್ಯೂಟಿಗೆ ಹೋಗಬೇಕು ಅಲ್ವಾ? ಒಂದು ತಿಂಗಳು ಕಷ್ಟಪಟ್ಟು ದುಡಿದ್ರೆ ಒಂದು ತಿಂಗಳ ಕೊನೆಗೆ ಸಂಬಳವನ್ನು ನೋಡಲಿಕ್ಕೆ ಆಗ್ತದೆ. ಆ ಸಂಬಳದಿಂದ ಎಷ್ಟು ಬೇಕು ಅಷ್ಟು, ಅರ್ಥ ಆಯ್ತಲ್ವ? ಮನೆ ಖರ್ಚಿಗೆ ಎಷ್ಟು ಬೇಕು, ಅಲ್ಲ ಹೊರಗಿನ ಸಾಲಕ್ಕೆ ಎಷ್ಟು ಬೇಕು, ಎಲ್ಲ ವಿಚಾರಗಳು ಸರಿಯಾಗಿ ಒಬ್ಬ ಅರ್ಥ ಮಾಡಿಕೊಂಡು ಹೋದರೆ, ಅರ್ಥ ಆಯ್ತಲ್ವ, ಅವನಿಗೆಲ್ಲ ವಿಚಾರವೂ ಅರ್ಥ ಆಗ್ತದೆ ಅಂತ ಹೇಳೋದು. ಆಧ್ಯಾತ್ಮಿಕಕ್ಕೆ ಹೋದ ಕೂಡಲೇ ಏನು ಒಳ್ಳೆಯದಾಗೋದಿಲ್ಲ.
ಏನು ಭಗವಂತ ಬರುವುದಿಲ್ಲ. ಭಗವಂತ ಎಲ್ಲಿ ಬರ್ತಾನೆ? ಒಳ್ಳೆಯ ಮನಸ್ಸುಂಟ, ಒಳ್ಳೆಯ ಸೇವೆ ಉಂಟ, ಭಗವಂತ ಬಂದೇ ಬರ್ತಾನೆ. ಯಾವುದೋ ಒಂದು ರೂಪದಲ್ಲಿ ಬರ್ತಾನೆ. ಪೂಜೆ ಮಾಡಿಯೇ ಭಗವಂತ ಬರಬೇಕು ಅಂತೇನಿಲ್ಲ, ಧ್ಯಾನ ಮಾಡಿಯೇ ಭಗವಂತ ಬರಬೇಕು ಅಂತೇನಿಲ್ಲ, ಅಲ್ಲ ಯೋಗ ಮಾಡಿಯೇ ಭಗವಂತ ಬರಬೇಕು ಅಂತೇನಿಲ್ಲ, ಅಲ್ಲ ಗುರುವಿನ ಸೇವೆ ಮಾಡಿ ಭಗವಂತ ಬರಬೇಕು ಅಂತೇನಿಲ್ಲ. ಯಾವಾಗ ನಿನ್ನ ಮನಸ್ಸು ಪವಿತ್ರವಾಗ್ತದೋ, ಯಾವಾಗ ನಿನ್ನ ಮನಸ್ಸು ಶುದ್ಧವಾಗ್ತದೋ, ಆ ಕ್ಷಣದಿಂದ ನಿನಗೆ ಭಗವಂತನ ರೂಪವೋ ಭಗವಂತನ ಅನುಭವವೋ ಯಾವುದೋ ಒಂದು ರೀತಿಯಲ್ಲಿ ನಿನಗೆ ಅರಿವಿಲ್ಲದಂತೆ ನಿನಗೆ ತಿಳಿತಾ ಬರ್ತದೆ. ಇದು ಪ್ರತಿಯೊಬ್ಬರ ಒಳಗಿರುವಂಥ ವಿಚಾರ. ನಿಮ್ಮ ನಿಮ್ಮ ಮನಸ್ಸು ಯಾವಾಗ ಶುದ್ಧವಾಗ್ತದೋ ಆ ಕ್ಷಣದಿಂದ ನಿಮಗೆ ಯಾವುದೋ ಒಂದು ರೀತಿಯಲ್ಲಿ ನಿಮಗೆ ಆ ಭಗವಂತನ ದರ್ಶನ ಆಗೇ ಆಗ್ತದೆ. ಒಂದು ಗುರುವಿನ ಮೂಲಕ ಆಗ್ಬೋದು, ಒಂದು ಹಿರಿಯರ ಮೂಲಕ ಆಗ್ಬೋದು, ಅಲ್ಲ ಒಂದು ಪ್ರಕೃತಿಯ ಮೂಲಕ ಆಗ್ಬೋದು, ಅಲ್ಲ ಒಂದು ನಿಮ್ಮ ಒಳಗಿನ ಶಬ್ದದ ಮೂಲಕ ಆಗ್ಬೋದು, ಅಲ್ಲ ಅನೇಕ ರೀತಿಯ ನಿಮ್ಮ ಒಳಗಿನ ಅನೇಕ ಹೊಸ ಹೊಸ ವಿಚಾರಗಳ ಮೂಲಕ ಆ ಶಕ್ತಿಯ ಒಂದು ಪರಿಚಯ ನಿಮಗೆ ಆಗ್ಬೋದು. ಯಾವಾಗ ನಿಮ್ಮ ಮನಸ್ಸು ಅಶುದ್ಧವಾಗಿ ಉಂಟೋ ಅಲ್ಲಿವರೆಗೆ ನೀವು ಯಾವ ಗುರು ಸೇವೆ ಮಾಡಿದರೂ ಸರಿ, ಯಾವ ಆಧ್ಯಾತ್ಮಿಕ ಪ್ರಯಾಣ ಮಾಡಿದರೂ ಸರಿ, ಇನ್ನು ಎಂತೆಂಥ ತಪಸ್ವಿಗಳು, ಜ್ಞಾನಿಗಳು, ಯೋಗಿಗಳು, ದೇವಸ್ಥಾನ, ಸಾವಿರ ವಿಚಾರ ಉಂಟು ಪ್ರಪಂಚದಲ್ಲಿ ಅಲ್ವಾ? ಎಲ್ಲಿಗೂ ಹೋದರೂ ಪ್ರಯೋಜನ ಇಲ್ಲ. ಮನಸ್ಸನ್ನು ತೊಳಿಲಿಕ್ಕೆ ಕಲೀರಿ, ಮನಸ್ಸನ್ನು ಶುದ್ಧ ಮಾಡಲಿಕ್ಕೆ ಕಲೀರಿ, ಅದೇ ದೊಡ್ಡ ಆಧ್ಯಾತ್ಮಿಕ. ಸಂಸಾರದಲ್ಲಿದ್ದುಕೊಂಡೇ ಈ ಮನಸ್ಸನ್ನು ಶುದ್ಧ ಮಾಡುವುದು ಬಹಳ ಒಳ್ಳೆಯದು. ಆದ ಕಾರಣ ಮಹಾಮಹಾಜ್ಞಾನಿಗಳು ಈ ಮನುಷ್ಯರ ಜೊತೆ ಜೀವನ ಮಾಡಬೇಕಾಗಿ ಬಂತು. ಅದು ಭಗವಂತನ ಒಂದು ಆರ್ಡರ್. ಅರ್ಥ ಆಯ್ತಲ್ವ? ಕಾರಣ ಏನು? ಅವನಿಗೆಲ್ಲ ತಿಳಿದ್ರೂ ಕೂಡ ಅವನು ಈ ಕಲ್ಮಶದೊಟ್ಟಿಗೆ ಇರಲೇಬೇಕು, ಈ ಕಲ್ಮಶವನ್ನು ಅವನು ಯಾವುದೋ ಒಂದು ರೀತಿಯಲ್ಲಿ ಶುದ್ಧ ಮಾಡಲೇಬೇಕು ಅಂತೇಳಿ ಜನಗಳ ಗುಂಪಿಗೆ, ಮನುಷ್ಯರ ಗುಂಪಿಗೆ ಹಾಕಿಬಿಡ್ತಾರೆ ಅವನನ್ನು. ಇಲ್ಲಿ ಇದ್ದುಕೋ ನೀನು ಅಂತೇಳಿ, ಈ ಕೆಸರಲ್ಲಿ ನೀನು ಬದುಕು ಅಂತೇಳಿ. ಅರ್ಥ ಆಗ್ತದ? ಯಾಕೆ ಬೇಕಾಗಿ? ಆ ಜ್ಞಾನಿಗೆ ಮನಸ್ಸನ್ನು ತುಳಿಲಿಕ್ಕೆ ಗೊತ್ತುಂಟು. ಆ ಮನಸ್ಸನ್ನು ತುಳಿಯುವ ವಿಚಾರವನ್ನು 10 ಜನರಿಗೆ ಅವನು ಯಾವುದೋ ಒಂದು ರೀತಿಯಲ್ಲಿ ಹೇಳಿಕೊಡ್ಲಿ, ಯಾವುದೋ ಒಂದು ರೀತಿಯಲ್ಲಿ ಅದರ ಒಂದು ಉಪದೇಶ ಮಾಡಲಿ. ಆಗ ತನ್ನಿಂತಾನಾಗಿ ಈ ಪ್ರಪಂಚ ಚೆನ್ನಾಗಿ ಆಗ್ತದೆ, ಚೆನ್ನಾಗಿರ್ತದೆ, ಸಂತೋಷವಾಗಿರ್ತದೆ, ನಗು ನಗುತ್ತಿರ್ತದೆ, ಸುಭಿಕ್ಷೆಯಿಂದ ಇರ್ತದೆ. ಪ್ರತಿಯೊಬ್ಬರಿಗೆ ಈಗ ಅಂಟಿದ ವ್ಯಾಧಿ ಏನು ಅಂತ ಹೇಳಿದರೆ ಮನಸ್ಸಿನಲ್ಲಿ ಅಂಟಿದ ವ್ಯಾಧಿ ಎಲ್ಲರಿಗೂ ಕೂಡ, ಪ್ರತಿಯೊಬ್ಬರಿಗೂ ಕೂಡ. ಮನಸ್ಸೆಂಬುದು ಮಾಯೆ. ಆ ಮಾಯೆಗೆ ಇನ್ನಷ್ಟು ಮಾಯೆ ಸೇರಿದಾಗ ಏನಾಗ್ತದೆ? ಏನಾಗ್ತದೆ? ಇವತ್ತಿನ ಪ್ರಪಂಚ ಯಾವ ರೀತಿ ಉಂಟು? ಅದನ್ನು ತೊಳಿಲಿಕ್ಕೆ ಕಲೀರಿ. ಅದನ್ನು ತೊಳಿಬೇಕು ಅಂತಾದರೆ ಪ್ರತಿಯೊಂದು ವಿಚಾರವೂ ನಮಗೆ ಸುಲಭವಾಗಿ ಸಿಗುವುದು ಎಲ್ಲಿ ಅಂತೇಳಿದರೆ ಸಂಸಾರದಲ್ಲಿ. ಇದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡ್ರೆ ಎಲ್ಲರಿಗೂ ಅರ್ಥ ಆಗ್ತದೆ.
ಅರ್ಥ ಆಯ್ತಲ್ಲ? ಆದ ಕಾರಣ ಏನು ಹೇಳ್ತೇನೆ ಅಂತೇಳಿದರೆ, ಸಂಸಾರ ಎಂಬುದು ಮಹಾಜ್ಞಾನ ಸಾಗರ. ಸಂಸಾರದಲ್ಲಿ ಎಲ್ಲವೂ ಆಧ್ಯಾತ್ಮಿಕ ಸಿಗ್ತದೆ. ಸಂಸಾರವನ್ನು ಬಿಟ್ಟು ಆಧ್ಯಾತ್ಮಿಕಕ್ಕೆ ಹೋಗುವುದು ಅಂತೇಳಿದರೆ ಅದು ಸರಿಯಾದ ವಿಚಾರ ಅಲ್ಲ. ಸಂಸಾರವನ್ನು ಬಿಟ್ಟು ಆಧ್ಯಾತ್ಮಿಕಕ್ಕೆ ಹೋಗಬೇಕು ಅಂತೇಳಿದರೆ ತನ್ನ ಜವಾಬ್ದಾರಿಯನ್ನೆಲ್ಲ, ತನ್ನ ರೆಸ್ಪಾನ್ಸಿಬಿಲಿಟಿಯನ್ನೆಲ್ಲ ತನ್ನ ಮಕ್ಕಳಿಗೆ ಒಪ್ಪಡಿಸಿ, ಅಲ್ಲ ತನ್ನ ಒಂದು ಹೆಂಡತಿಗೆ ಒಪ್ಪಡಿಸಿ, ತನ್ನ ಒಂದು 60ನೇ ವಯಸ್ಸಾಗುವಾಗ, ಅರ್ಥ ಆಯ್ತಲ್ವ, ನನಗೊಂದು 60 ವಯಸ್ಸು ಯಾವಾಗ ಆಗ್ತದೆ, ಹೆಣ್ಣಾದರೂ ಸರಿ ಗಂಡಾದರೂ ಸರಿ, ಆ ಸಮಯದಲ್ಲಿ ಸಂಸಾರವನ್ನು ಬಿಟ್ಟು ಜ್ಞಾನ ಮಾರ್ಗಕ್ಕೆ ಹೋಗುವುದು ಒಳ್ಳೆಯ ವಿಚಾರ. ಅದಕ್ಕಿಂತ ಮುಂಚೆ ಅನೇಕ ರೀತಿಯ ಜವಾಬ್ದಾರಿಗಳಲ್ಲಿರುವ ಸಮಯದಲ್ಲಿ, ಹೆಂಡತಿ ಮಕ್ಕಳು ಅಂತಿರುವ ಸಮಯದಲ್ಲಿ, ಅಲ್ಲ ಒಂದು ಇಲ್ಲಿ ಸಹ ಗಂಡಾದರೂ ಸರಿ ಹೆಣ್ಣಾದರೂ ಸರಿ, ಆ ಸಂಸಾರವನ್ನು ಬಿಟ್ಟು ಹೊರಗೆ ಹೋಗಬಾರ್ದು. ಆ ಸಂಸಾರದ ಜೊತೆಯಲ್ಲೇ ಇದ್ದುಕೊಂಡು ಆ ದೇವರ ನಾಮಸ್ಮರಣೆ ಮಾಡಿಕೊಂಡು ಆ ಗುರುಗಳ ಒಂದು ಆಶೀರ್ವಾದವನ್ನು ಪಡ್ಕೊಂಡು ಸಂಸಾರದಲ್ಲಿ ಇದ್ದುಕೊಂಡು ಜ್ಞಾನವನ್ನು ಪಡೆದುಕೊಳ್ಬೇಕು. ಅರ್ಥ ಆಯ್ತಲ್ವಾ? ಉತ್ತರ ಸಿಕ್ಕಿತಾ?
ಹಾಂ ಗುರುದೇವ, ಸಿಕ್ಕಿತು.
ಬೇರೆ ಏನಾದ್ರು ಸಂಶಯ ಇದೆಯಾ?
ಸಂಶಯ ಏನಿಲ್ಲ, ವಿವರವಾಗಿ ಹೇಳಿದ್ದೀರಿ.
ಶುಭಮಸ್ತು,
thiruchitrambalam. om gurudeva shubham ಶುಭಂ ಶುಭಂ.
ಒಳ್ಳೆಯದಾಗಲಿ. ನಮಃ ಶಿವಾಯ. thiruchitrambalam. ಗುರುವೇ ಶರಣಂ.
thiruchitrambalam. ಗುರುವೇ ಶರಣಂ.